ಎಸ್, Darshan ಸರ್ನ ಹೊರತುಪಡಿಸಿ ಸೊ ಇನ್ನು ತರುಣ್ ಅವ್ರ ನಿರ್ದೇಶನದ ಬಗ್ಗೆ ಹೇಳುವಂಥದ್ರೆ ತುಂಬ ಪ್ಲ್ಯಾಂಡಾಗಿ ಮಾಡುವಂಥದ್ದು, ಒಬ್ಬ ಸಕ್ಸಸ್ಫುಲ್ ಡೈರೆಕ್ಟ್ರು, ಸೊ ಅವರು ಡೈರೆಕ್ಷನಲ್ಲಿ ಕೆಲಸ ಮಾಡಿದ್ದಂಥ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ.
ಅದು ಅವ್ರದ್ದು ಅವ್ರ ಕೈಯಲ್ಲಿ ನಾನು ಲಾಂಚ್ ಆಗಿದ್ದೀನಿ ಅಂತ ನನ್ನ ಒಂದು ತುಂಬ ತುಂಬ ದೊಡ್ಡ ಅದೃಷ್ಟ. Because ಅವ್ರ ಜೊತೆ ಕೆಲಸ ಮಾಡಿ ನಂದು ಎಕ್ಸ್ಪೀರಿಯನ್ಸ್ ತುಂಬ ಸ್ಪೆಷಲ್ ಆಗಿದೆ. ನನಗೆ ಆ ಒಂದು ಪ್ರೊಫೆಷ್ನಲ್ ಫೀಲಿಂಗು, ಪರ್ಫಾರ್ಮೆನ್ಸಲ್ಲಿ ಚಾಲೆಂಜ್ ಮಾಡುವಂಥ ಫೀಲಿಂಗು ಅವ್ರು ನನಗೆ ಕೊಟ್ಟಿದ್ದಾರೆ. ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ಕೆಲಸದಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತಾರೆ, ಅವರು ಕಾಂಪ್ರಮೈಸ್ ಮಾಡಲ್ಲ. ನನಗೂ ಹೇಳಿದ್ರು, ಈ ಮೂವಿಗೆ ಎಕ್ಸ್ಪೆಕ್ಟೇಷನ್ ಇಷ್ಟಿದೆ, ನಿನ್ನಿಂದ ಎಕ್ಸ್ಪೆಕ್ಟೇಷನ್ಸ್ ಎಷ್ಟಿದೆ, ಇಂಪಾರ್ಟೆಂಟ್ ರೋಲ್ ಇದೆ, ಸೊ ನೀನು ಅದನ್ನ ಪ್ರೂವ್ ಮಾಡಬೇಕು, ಆ ಚಾಲೆಂಜಾಗಿ ತೊಗೊಂಡು ಮಾಡಬೇಕು ಅಂತ ತುಂಬ ಗೈಡ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ನನಗೆ ಆ ಓಪನ್ ಡಿಸ್ಕಷನ್ಸ್ ನಡೀತಾಯಿತ್ತು. ನನಗೆ ಯಾವುದಾದ್ರೂ ಡೌಟ್ಸ್ ಇದ್ದರೆ ನನಗೆ ಕ್ಲಾರಿಟಿ ತುಂಬ ಈಸಿಯಾಗಿ ಕೊಡ್ತಾಯಿದ್ರು, ಸೀನ್ಸ್ ತುಂಬ ಫ್ರೆಂಡ್ಲಿಯಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಸೊ ಅವ್ರು ತುಂಬ ತುಂಬ ಸ್ಪೆಷಲ್ ನನಗೆ ಇವಾಗ ಆ್ಯಕ್ಚುಲಿ.
ಎಸ್, ಇನ್ನು Darshan ಸರ್ನ ಹೊರತುಪಡಿಸಿ ಸೊ ಒಂದು ದೊಡ್ಡ ಕಲಾವಿದರ ತಂಡ ಇದೆ. ಶ್ರುತಿ ಮೇಡಮ್ ಇದ್ದಾರೆ, ಕುಮಾರ್ ಗೋವಿಂದ್ ಅವರು ಇದ್ದಾರೆ, ಅಚ್ಯುತ್ ಅವರು ಇದ್ದಾರೆ. ಸೊ ಹೀಗೆ ಇಡೀ ತಂಡದ ಜೊತೆಗೆ ಅವರ ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡುವಂಥದ್ದು, ಯಾಕಂದರೆ ಅದರಲ್ಲಿ ಕೆಲವರು ಮೇಡಮ್ ಜೊತೆ ಕೂಡ ಆ್ಯಕ್ಟ್ ಮಾಡಿರುವಂಥದ್ದು, ಸೊ ಅವರ ಪರಿಚಯ ಇರುವಂಥವ್ರು, ಸೊ ಆ ಥರದ ವಿಚಾರಗಳ ಬಗ್ಗೆ ಹೇಳೋದಾದ್ರೆ.
ಆ್ಯಕ್ಚುಲಿ ಎಲ್ಲರ ಜೊತೆ ನನ್ನ ತುಂಬ ಫಾಂಡ್ ಮೆಮರೀಸ್ ಫಾರ್ಮ್ ಆಗಿದೆ ಈ film ದ್ವಾರ. Because ಎಲ್ಲರ ಜೊತೆ ಒಂದು ಸೆಪ್ರೇಟ್ ರಿಲೇಷನ್ಶಿಪ್ ಫಾರ್ಮ್ ಆಗಿದೆ, ನಮ್ಮ characters different different rapport form ಆಗಿದೆ. ಆ್ಯಂಡ್ ಅವರು ಮಮ್ಮಿ ಜೊತೆ ಮಾತಾಡೋದು, ಅವ್ರದ್ದು ಆ ಮೆಮರೀಸ್ ರೀಕಾಲ್ ಮಾಡೋದು, ಅದೆಲ್ಲ ರಿಯಲ್ ಲೈಫಲ್ಲಿ ನೋಡಿದ್ದಕ್ಕೆ ನನಗೂ ತುಂಬ ಖುಷಿ ಅನಿಸ್ತು. ಸೊ ಇವರೆಲ್ಲರ ಜೊತೆ ಇಂಥ ಲೆಜೆಂಡರಿ ಎಕ್ಸ್ಟ್ರಾರ್ಡಿನರಿ ಆ್ಯಕ್ಟರ್ಸ್ ಜೊತೆ ಕೆಲಸ ಮಾಡೋಕ್ಕೆ ನನ್ನ ಅದೃಷ್ಟ.
ಎಸ್, ಒಂದು ಜರ್ನಿ ಆರಂಭದಲ್ಲೇ ಒಂದು ಸುಮ್ಮನೆ ಕುತೂಹಲದ ಪ್ರಶ್ನೆ, ಸಹಜವಾಗಿ ಕೆಲವು ಆರ್ಟಿಸ್ಟ್ಗಳ ವಿಚಾರದಲ್ಲಿ ಮಾತಾಡ್ತಾ ಇರ್ತೀವಿ. ಆರಂಭದಲ್ಲೇ ಆರಾಧನಾ ಅವರಿಗೆ ಸಿಕ್ಕಂತಹ ಸಂಭಾವನೆ ಎಷ್ಟು? ಸೊ ಈಗಲೇ ಅವರ ಒಂದು ಸಕ್ಸಸ್ ಗ್ರಾಫ್ ಜಾಸ್ತಿ ಆಗ್ತಾದೆ ಅಂತ. ಸೊ ಹೇಗೆ ಬರೋ ಸಿನಿಮಾಗಳನ್ನು ಸುಲಭಕ್ಕೆ ಒಪ್ಕೊಳ್ತಾ ಇಲ್ಲ, ತುಂಬ ಚೂಸಿ ಆಗಿದ್ದಾರೆ ಅನ್ನೋವಂಥದ್ದು.
ಇಲ್ಲ ಅಂದರೆ ಅಫ್ಕೋರ್ಸ್ ಈ ಡೇ ಆ್ಯಂಡ್ ಏಜಲ್ಲಿ ಚೂಸಿ ಅಂತ ನಾನು ಹೇಳಲ್ಲ, ಮಾತುಕತೆ ನಡೀತಾ ಇದೆ ಸೈಡಲ್ಲಿ. ಬಟ್ ಅಫ್ಕೋರ್ಸ್ ಕರೆಕ್ಟ್ ಪ್ರಾಜೆಕ್ಟು, ಆ ಕರೆಕ್ಟ್ ಸ್ಟೋರಿ, ಕರೆಕ್ಟ್ ಕ್ಯಾರೆಕ್ಟರ್ ನನಗೆ ಸಿಕ್ಕಿದ್ರೆ ನಾನು ಅಫ್ಕೋರ್ಸ್ ಮಾಡ್ತೀನಿ. ಆ್ಯಂಡ್ ಇದರಲ್ಲೇ ನನಗೆ ಇಷ್ಟೊಂದು ಇಂಪಾರ್ಟೆನ್ಸ್ ಸಿಕ್ಕಿದೆ, ಇಷ್ಟೊಂದು ನನಗೆ ಆ ವಾಯ್ಸ್ ಸಿಕ್ಕಿದೆ ಈ ಮೂವಿಲಿ. ಅಷ್ಟೇ 2 ಸಾಂಗ್ಸ್ 2 ಸೀನ್ಸ್ ಅಂತ ಏನಿಲ್ಲ, ತುಂಬ ಸ್ಕ್ರೀನ್ ಸ್ಪೇಸ್ ಸಿಕ್ಕಿದೆ. ಸೊ ಈ ಒಂದು ಎಕ್ಸ್ಪೀರಿಯನ್ಸ್ ಆದಮೇಲೆ I hope ನನಗೆ ವೆರಿ ಗುಡ್ ರೋಲ್ ಸಿಕ್ಕತ್ತೆ ಅಂತ.
ಅದೇ ಜೊತೆ ಜೊತೆಗಿರುವಂಥವ್ರು ಕೂಡ ತುಂಬ ಸ್ಪೆಷಲ್ ಆರ್ಟಿಸ್ಟ್. ಅದೇ ಶ್ರುತಿ ಮೇಡಮ್ ಬಗ್ಗೆ ಹೇಳುವಂಥದ್ದಾದರೆ.
ಅವರಂದರೆ ಅವ್ರು she so sweet, ತುಂಬ ಬಬ್ಲಿಯಾಗಿರ್ತಾರೆ. ಅವರೇ ಜಾಸ್ತಿ ಜೋಕ್ಸ್ ಕ್ರ್ಯಾಕ್ ಮಾಡೋದು. ಬಟ್ ಕ್ಯಾಮ್ರಾ ಮುಂದೆ ಬಂದ ತಕ್ಷಣ ಆ ಥರ ಆನ್ ಆಗಿಬಿಡ್ತಾರೆ. ನಾನು ಅಂದರೆ ಕ್ಯಾಮ್ರಾ ಹಿಂದೆ ಕೂತ್ಕೊಂಡು ಇವರೆಲ್ಲರದ್ದು ಆ್ಯಕ್ಟಿಂಗ್ ನೋಡಿ ನಾನು ಅಷ್ಟೊಂದು ಕಲ್ತಿದ್ದೀನಿ. ಒಂದು ಕಾಟೇರ ಸ್ಕೂಲ್ ಥರ ಇತ್ತು ನನಗೆ ಎಲ್ಲರದು. ನ್ಯೂ ಕಮರ್ ಆಗಿ ಅವರೆಲ್ಲರದು ವರ್ಕ್ ನೋಡಿ, ಅವ್ರದ್ದು ಪರ್ಫಾರ್ಮೆನ್ಸಸ್ ನೋಡಿ ಲೈವ್ ಆಗಿ. ಸೊ ಶ್ರುತಿ ಮ್ಯಾಮ್ ಅಂದರೆ she so so amazing as a person.